ನಿಮ್ಮ ಒಂದು ನಿಮಿಷ ನನಗೆ ಕೊಡಿ.
ನಾನು ನಿಮ್ಮ ಜೀವನವನ್ನು ಬದಲಾಯಿಸುತ್ತೇನೆ. ಗಮನವಿಟ್ಟು ಕೇಳಿ, ನಿಮ್ಮ ಭವಿಷ್ಯದ ಆತ್ಮವು ನಿಮ್ಮನ್ನು ಬೇಡಿಕೊಳ್ಳುತ್ತಿದೆ. ಸಮಯವನ್ನು ವ್ಯರ್ಥ ಮಾಡುವುದನ್ನು ನಿಲ್ಲಿಸಿ. ಪ್ರತಿಯೊಂದು ಕ್ಷಮಾಪಣೆ, ಪ್ರತಿಯೊಂದು ವಿಳಂಬವೂ ನೀವು ಬಯಸುವ ಜೀವನದಿಂದ ನಿಮ್ಮನ್ನು ದೂರವಿಡುತ್ತಿದೆ. ಒಂದು ವರ್ಷ ಹಿಂದೆ ಹೋಗಿ ನಿಮ್ಮನ್ನು ನೀವೇ ಕೇಳಿ, ನಾನು ಏಕೆ ಪ್ರಾರಂಭಿಸಲಿಲ್ಲ? ಒಂದು ವರ್ಷ ಕಳೆದಿದೆ, ಆದರೂ ಇಂದಿಗೂ ನಾನು ಅದೇ ರೀತಿಯಾಗಿದ್ದೇನೆ. ಜೀವನದ ಅನುಭವಗಳಿಂದ ನಾನು ಕಲಿತಿದ್ದೇನೆಂದರೆ ಸರಿಯಾದ ಸಮಯ ಎಂಬುದು ಯಾವುದೂ ಇಲ್ಲ. ಪ್ರೇರಣೆಗಾಗಿ ಕಾಯಬೇಡಿ, ನಿಮ್ಮೊಳಗೆ ಶಿಸ್ತನ್ನು ತನ್ನಿ. ದೊಡ್ಡ ತಪ್ಪು ಏನೆಂದರೆ ನೀವೇನ್ ಮಾಡ್ತಾ ಇದ್ದೀರಿ? ನೀವು ನಿಂತುಬಿಟ್ಟಿದ್ದೀರಿ, ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೀರಿ. ನಾವು ಕ್ರಿಯೆಗೆ ಮುಂದಾದಾಗ ಅದು ನಮ್ಮ ಜೀವನದ ಗತಿಯನ್ನು ಆರಂಭಿಸುತ್ತದೆ ಮತ್ತು ಇಲ್ಲಿಂದ ನಮ್ಮ ಜೀವನ ಬದಲಾಗಲು ಶುರುವಾಗುತ್ತದೆ. ಆದ್ದರಿಂದ ಇಂದಿನಿಂದ ಇದನ್ನು ಮಾಡಿ. ಒಂದು ಅಭ್ಯಾಸವನ್ನು ಆಯ್ಕೆ ಮಾಡಿ ಮತ್ತು ಅದರಲ್ಲಿ ತೊಡಗಿರಿ. ನೂರು ಅಭ್ಯಾಸಗಳನ್ನು ಬೆಳೆಸಲು ಹೋಗಬೇಡಿ, ನೀವು ವಿಫಲರಾಗುತ್ತೀರಿ. ಒಂದೇ ಒಂದರಿಂದ ಪ್ರಾರಂಭಿಸಿ. ಪರಿಪೂರ್ಣತೆಯ ಹಿಂದೆ ಬೀಳಬೇಡಿ.